ಕಾಶ್ಮೀರದಲ್ಲಿ ಉಗ್ರ ದಾಳಿಯ ಬೆನ್ನಲ್ಲೇ ಯುದ್ಧದ ಆತಂಕ ಶುರುವಾಗಿದೆ. ನಾಳೆ ಸಚಿವ ಸಂಪುಟ ಸಭೆ ಕರೆದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮೋದಿ ನಿವಾಸದಲ್ಲಿ ಮೀಟಿಂಗ್ ನಡೆಯುತ್ತೆ. ಕಾಶ್ಮೀರದಲ್ಲಿ ಉಗ್ರ ದಾಳಿಯ ಬೆನ್ನಲ್ಲೇ ಯುದ್ಧಾತಂಕ ಜೋರಾಗಿದೆ. ಸಚಿವ ಸಂಪುಟ ಸಭೆ ಕರೆದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮೋದಿ ನಿವಾಸದಲ್ಲಿ ಮೀಟಿಂಗ್ ಇದೆ. ಕುತೂಹಲ ಮೂಡಿಸಿದೆ ತುರ್ತು ಸಚಿವ ಸಂಪುಟ ಸಭೆ. ಪ್ರಧಾನಿ ನಿವಾಸದಲ್ಲಿ ನಾಳೆ ಸಚಿವ ಸಂಪುಟ ಸಭೆ ನಡೆಯಲಿದ್ದು, ಈ ಸಭೆ ಕುತೂಹಲವನ್ನ ಮೂಡಿಸ್ತಾ ಇದೆ. ತುರ್ತು ಸಚಿವ ಸಂಪುಟ ಸಭೆ ನಾಳೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮೋದಿ ನಿವಾಸದಲ್ಲಿ ನಡೆಯಲಿದೆ. ಪಹಲ್ಗಾಮ್ ಅಟ್ಯಾಕ್ನ ನಂತರ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇದೆ ಕಾಶ್ಮೀರದಾದ್ಯಂತ, ದೇಶದಾದ್ಯಂತ. ಅದರ ಜೊತೆಗೆ ಗಡಿಯಲ್ಲಿ ಯುದ್ಧದ ಆತಂಕ ಶುರುವಾಗಿದೆ. ನಾಳೆ ಸಚಿವ ಸಂಪುಟ ಸಭೆ ಕರೆದಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ಈ ತುರ್ತು ಸಚಿವ ಸಂಪುಟ ಸಭೆಯ ಕಾರಣ ಏನು? ಕುತೂಹಲ ಮೂಡಿಸ್ತಾ ಇದೆ. ಪ್ರಧಾನಿ ನಿವಾಸದಲ್ಲೇ ಇದೆ ನಾಳೆ ಸಚಿವ ಸಂಪುಟ ಸಭೆ. ಜಮ್ಮು ಕಾಶ್ಮೀರದಾದ್ಯಂತ, ಇಡೀ ಭಾರತದಾದ್ಯಂತ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಇಲ್ಲಿರುವಂತಹ ಪಾಕಿಸ್ತಾನಿಯರನ್ನ ಅವರ ದೇಶಕ್ಕೆ ಕಳಿಸಿದ್ದಾಗಿದೆ. ಜಮ್ಮು ಕಾಶ್ಮೀರದಲ್ಲಿ ಸೇನೆ ಕಾರ್ಯಾಚರಣೆ ನಡೀತಾ ಇದೆ. ಉಗ್ರರ ನೆಲೆಗಳನ್ನ ಹುಡುಕಿ ಹುಡುಕಿ ಧ್ವಂಸ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಗಡಿಯಲ್ಲಿ ಯುದ್ಧದ ಆತಂಕ ಶುರುವಾಗಿದ್ದು, ನಾಳೆ ಸಚಿವ ಸಂಪುಟ ಸಭೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಮೋದಿ ನಿವಾಸದಲ್ಲಿ. ನಾಳೆ ಹೊರಬೀಳುತ್ತಾ ಅತಿ ದೊಡ್ಡ ನಿರ್ಧಾರ. ಪಾಕ್ ಮೇಲೆ ಮಿಲಿಟರಿ ಕಾರ್ಯಾಚರಣೆ ಬಗ್ಗೆ ನಾಳೆ ಚರ್ಚೆ ಆಗತ್ತೆ. ಪಾಕ್ ವಿರುದ್ಧ ಸೇನಾ ಕಾರ್ಯಾಚರಣೆ ಬಗ್ಗೆ ನಾಳೆಯೇ ನಿರ್ಧಾರವಾಗುವಂತ ಸಾಧ್ಯತೆ ಇದೆ. ತುರ್ತು ಸಚಿವ ಸಂಪುಟ ಸಭೆ ಕರೆದಿದ್ದಾರೆ ಪ್ರಧಾನಿ ಮೋದಿ ನಾಳೆ. ನಿನ್ನೆ ರಾಜನಾಥ್ ಸಿಂಗ್ ಜೊತೆ ಪ್ರಧಾನಿ ಮೋದಿ ಚರ್ಚೆ ನಡೆಸಿದ್ರು. ಸಶಸ್ತ್ರ ಪಡೆಗಳ ಮುಖ್ಯಸ್ಥ ಅನಿಲ್ ಚೌಹಾಣ್ ಜೊತೆಯೂ ಸಭೆ ಆಗಿದೆ. ಗಡಿಯಲ್ಲಿ ಸೇನೆಯ ಸಿದ್ಧತೆ ಬಗ್ಗೆ ರಕ್ಷಣಾ ಸಚಿವರು ವಿವರಣೆಯನ್ನ ನೀಡಿದ್ರು. ಗಡಿಯಲ್ಲಿ ಸೇನೆ ಯಾವ ರೀತಿ ಸಿದ್ಧವಾಗ್ತಾ ಇದೆ ಅನ್ನೋದರ ಬಗ್ಗೆ ಪ್ರಧಾನಿ ಮೋದಿಗೆ ಈಗಾಗಲೇ ಮಾಹಿತಿಯನ್ನ ನೀಡಲಾಗಿದೆ. ನಾಳೆ ಅತಿ ದೊಡ್ಡ ನಿರ್ಧಾರ ಪ್ರಕಟ ಆಗುತ್ತಾ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ದೆಹಲಿ ಪ್ರತಿನಿಧಿ ಮಂಜುನಾಥ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ದೇಶದಾದ್ಯಂತ, ಜಮ್ಮು ಕಾಶ್ಮೀರದಾದ್ಯಂತ ಮತ್ತು ಪಾಕಿಸ್ತಾನ ಹಾಗೂ ಭಾರತದ ಗಡಿಯಲ್ಲಿ ಆಗ್ತಾ ಇರುವಂತಹ ಚಟುವಟಿಕೆ ಬೆಳವಣಿಗೆ ನೋಡ್ತಾ ಇದ್ರೆ ಯಾವ ಕ್ಷಣದಲ್ಲಿ ಏನಾಗತ್ತೆ ಅಂತ, ಇದೆಲ್ಲದರ ನಡುವೆ ತುರ್ತು ಸಚಿವ ಸಂಪುಟ ಸಭೆ ಏನ್ ಕರೆದಿದ್ದಾರೆ, ಈ ಸಭೆಯ ಹಿಂದಿನ ಕಾರಣ ಏನ್? ಹಾಗಾದ್ರೆ ನಾಳೆನೇ ಏನಾದ್ರೂ ಮೇಜರ್ ಡಿಸಿಷನ್ ಬರುತ್ತಾ ಸರ್ಕಾರ?
ಶ್ವೇತಾ, ಇದಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ ಈ ಪೆಹಲ್ಗಾವ್ನ ಘಟನೆ ನಡೆದ ನಂತರ ನಡೆಯುತ್ತಿರುವ ಮೊದಲ ಸಚಿವ ಸಂಪುಟದ ಸಭೆ ಅನ್ನುವಂಥದ್ದು ಬಹಳ ಮುಖ್ಯ. ಅದರ ಜೊತೆ ಜೊತೆಗೆ ಇದಕ್ಕೆ ಈ ಕಳೆದ ಮೂರ್ನಾಲ್ಕು ದಿನಗಳ ಹಿಂದ ಆ ಒಂದು ತಾಲೀಮನ್ನ ನಡೆಸಿರುವಂತದ್ದು, ಅಂದ್ರೆ ರಕ್ಷಣಾ ಪಡೆಗಳ ಮುಖ್ಯಸ್ಥರುಗಳ ಮೊದಲ ಸಭೆ ಆಯ್ತು. ಆ ನಂತರ ರಕ್ಷಣಾ ಸಚಿವರ ಜೊತೆ ರಕ್ಷಣಾ ಪಡೆಗಳ ಮುಖ್ಯಸ್ಥರ ಸಭೆ ಆಯ್ತು. ಆ ಬಳಿಕ ಮೂವರೂ ಸೇರಿಕೊಂಡು, ಆಂತರಿಕ ಭದ್ರತೆಯ ಸಲಹಾಗಾರರೂ ಸೇರಿಕೊಂಡು ನಿನ್ನೆ ಪ್ರಧಾನಿಗಳನ್ನ ಭೇಟಿಯಾಗಿದ್ರು. ಸುಮಾರು ನಲವತ್ತೈದು ನಿಮಿಷಗಳ ಕಾಲ ಚರ್ಚೆ ನಡೀತು. ಆ ಆ ಸಭೆಯಲ್ಲೂ ಕೂಡ ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರು ಕೂಡ ಭಾಗಿಯಾಗಿದ್ರು. ಸೊ ಹೀಗೆ ಆ ಈ ಘಟನೆಗೆ ಸಂಬಂಧಪಟ್ಟ ಹಾಗೆ ಪೂರ್ವಭಾವಿಯಾಗಿ ಏನು ಮಾಡಬಹುದು ಅನ್ನುವಂತಹದ್ದು ಇರಬಹುದು, ಅದರ ಸಾಧಕ ಬಾಧಕಗಳೇನು ಅನ್ನುವಂಥದ್ದು ಇರಬಹುದು, ಎಲ್ಲವೂ ಕೂಡ ಕೂಲಂಕುಷ ಚರ್ಚೆಯಾಗಿದೆ. ನಿನ್ನೆ ಪ್ರಧಾನಿಗಳಿಗೆ ಅದರ ವಿವರಣೆ ಕೊಡ ಕೊಡಲಾಗಿದೆ. ಜೊತೆಗೆ ಒಂದು ಬ್ಲೂ ಪ್ರಿಂಟ್ ಅನ್ನು ಕೂಡ ರೆಡಿಯಾಗಿ ರೆಡಿ ಮಾಡಿ ಕೊಡಲಾಗಿದೆ ಸೇನೆ ಕಡೆಯಿಂದ. ಏನಾಗಬಹುದು, ಏನಾಗುತ್ತೆ ಮುಂದೆ, ಇದಾದ್ರೆ ಇನ್ನೊಂದು ಸ್ಟೆಪ್ ಹೇಗಿರುತ್ತೆ ಅನ್ನುವಂತಹ ಪೂರ್ತಿ ವಿಚಾರಗಳು ಪ್ರಧಾನಿಗಳ ಜೊತೆ ಒನ್ ಟು ಒನ್ ಚರ್ಚೆ ಆಗಿರುವಂತದ್ದು. ಸೊ ಇದಾದ ನಂತರ ಪ್ರಮುಖ ತೀರ್ಮಾನ ಕೈಗೊಳ್ಳುವುದಕ್ಕೂ ಮುಂಚೆ ಒಂದಷ್ಟು ಕೆಲಸ ಕಾರ್ಯಗಳು ಇರ್ತವೆ. ಯಾಕಂದ್ರೆ ಪೂರ್ತಿಯಾಗಿ ಕೈಗೊಳ್ಳುವಂತ ಕ್ರಮ ನಾಳೆ ಕ್ಯಾಬಿನೆಟ್ ಮುಂದೆ ಬಂದು ಚರ್ಚೆ ಆಗ್ಬೇಕು. ಚರ್ಚೆ ಆಗಿ ಕ್ಯಾಬಿನೆಟ್ ಒನ್ ಲೈನ್ ಅಜೆಂಡಾ ಕೂಡ ಡ್ರಾ ಮಾಡ್ಬೋದು. ಇದು ಎಲ್ಲ ಅಧಿಕಾರವನ್ನ ನಾವು ಪ್ರಧಾನಿಗಳಿಗೆ ಕೊಡ್ತೇವೆ, ಅವರು ತೆಗೆದುಕೊಳ್ಳುವಂತ ತೀರ್ಮಾನ ಅಂತಿಮವಾಗಿರುತ್ತೆ ಅಂತ ಒಂದು ಲೈನ್ ನಿರ್ಣಯವನ್ನು ಕೂಡ ಅಂಗೀಕರಿಸಬಹುದು, ಅಥವಾ ಚರ್ಚೆಯು ಕೂಡ ಮಾಡಿ ಒಂದು ತೀರ್ಮಾನವನ್ನೇ ತೆಗೆದುಕೊಳ್ಳ ತೆಗೆದುಕೊಳ್ಳಬಹುದು. ಹೀಗಾಗಿ ಪ್ರಮುಖವಾಗಿ ನಾಳೆಯ ನಡೆಯುವಂತಹ ಲೋಕ ಕಲ್ಯಾಣ ಮಾರ್ಗ್ನಲ್ಲಿ ಪ್ರಧಾನಿಗಳ ನಿವಾಸ ಇದೆ. ಆ ನಿವಾಸದಲ್ಲಿ ನಡೆಯುವಂತಹ ಹನ್ನೊಂದು ಗಂಟೆಗೆ ನಡೆಯುವಂತಹ ಸಭೆ, ಸಚಿವ ಸಂಪುಟದ ಸಭೆ ಬಹಳ ಮುಖ್ಯವಾಗಿರುವಂತದ್ದು. ಚರ್ಚೆ ಆಗುತ್ತೆ, ಅಂತಿಮ ತೀರ್ಮಾನ ತೆಗೆದುಕೊಳ್ಳುವುದೂ ಆಗುತ್ತೆ. ಆದ್ರೆ ಆ ಅಂತಿಮ ತೀರ್ಮಾನ ಏನು ಅನ್ನೋಂಥ ಪ್ರಶ್ನೆಗೆ ಉತ್ತರ ಆ ಏನು ಫೀಲ್ಡ್ ಅಲ್ಲಿ ಅದು ಆಕ್ಟಿವ್ ಆಗಿ ಆದಾಗ ಮಾತ್ರ ಗೊತ್ತಾಗುತ್ತೆ ಸಚಿವ ಸಂಪುಟದ ನಿರ್ಣಯ ಏನಿತ್ತು ಅನ್ನುವಂಥದ್ದು. ಒಂದೊಮ್ಮೆ ಆಪರೇಷನ್ ಮಾಡ್ಬೇಕಾ, ಪಿ ಓ ಕೆ ಆಕ್ಯುಪೈ ಮಾಡ್ಕೋಬೇಕಾ, ಅಥವಾ ಇದೇ ರೀತಿ ಕಳೆದ ಪುಲ್ವಾಮಾದಲ್ಲಿ ಮಾಡಿದಂತ ರೀತಿಯಲ್ಲಿ ದಾಳಿ ಮಾಡ್ಬೇಕಾ, ಯುದ್ಧ ಮಾಡ್ಬೇಕಾ, ಈ ಎಲ್ಲ ತೀರ್ಮಾನಗಳು ಕೂಡ ಚರ್ಚೆ ಆಗ್ತವೆ.
ಓಕೆ
ನಾಳೆ ತೀರ್ಮಾನವೂ ಕೂಡ ಕ್ಯಾಬಿನೆಟ್ ತೆಗೆದುಕೊಳ್ಳುವಂತ ಸಾಧ್ಯತೆ ಇದೆ. ಆದ್ರೆ ಆ ಆ ಯಾವ ತೀರ್ಮಾನವೂ ಕೂಡ ಹೊರಗಡೆ ಬರೋದು ಇಲ್ಲ ಅನ್ನುವಂಥದ್ದು ಈ ತನಕ ಗೊತ್ತಾಗ್ತಾ ಇರುವಂತ ಮಾಹಿತಿ.
ಎಸ್, ಹಾಗೆ ಸಂಪರ್ಕದಲ್ಲಿರಿ.
ಶ್ವೇತಾ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.